ಕೋರುತ್ತೇನೆ. ಅದೇ ರೀತಿಯಲ್ಲಿ ಈಶ್ವರ್ ಖಂಡ್ರೆ ಸಾಹೇಬರು ಮೊನ್ನೆ ವಿಧಾನ ಪರಿಷತ್ತಿನಲ್ಲಿ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಇದ್ದರು. ಆ ಸಂದರ್ಭದಲ್ಲಿ ನೀವು ಇದ್ರಲ್ಲ, ಖಂಡ್ರೆ ಸಾಹೇಬ್ರು ಇದ್ರಲ್ಲ, ಅಪ್ಪನವರ ಹೆಸರು ಹೇಳ್ಕೊಂಡು ತಿಪ್ಪಣ್ಣವರ ಶ್ರದ್ಧಾಂಜಲಿ ಸಂದರ್ಭದಲ್ಲಿ ಶತಾಯುಷಿ 100 ವರ್ಷಗಳನ್ನು ಪೂರೈಸಿದಂಥ ಭೀಮಣ್ಣ ಖಂಡ್ರೆ ಅವರ ಪುತ್ರರು ಮತ್ತು ಭೀಮಣ್ಣ ಖಂಡ್ರೆ ಅವರು ಮತ್ತು ಶಾಮನೂರು ಶಿವಶಂಕರಪ್ಪನವರು, ಆಮೇಲೆ ತಿಪ್ಪಣ್ಣವರು, ಅವರೆಲ್ಲರೂ ಒಕ್ಕಟ್ಟಾಗಿ ವೀರಶೈವ ಧರ್ಮಕ್ಕೆ ಬೆಂಬಲವಾಗಿ ನಿಂತು ಸ್ಥಾಪನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಆ ಸಮಾಜ ಬೆಳೀತಕ್ಕಂಥ ರೀತಿಯಲ್ಲಿ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅದಕ್ಕೆ ಭೀಮಣ್ಣ ಖಂಡ್ರೆ ಮಾರ್ಗದರ್ಶನ ಇತ್ತು ಅಂತೇಳಿ ಅವತ್ತು ದಿವಸ ನಾನು ಮಾತಾಡಿದ್ದೆ. ನಾ ಸರ್ ನಿಮಗೆ ಬೇಡ್ಕೊಂಡೆ, ನಾನು ಬರ್ಬೇಕು ಸರ್, ಇದು ಭಾಳ ಕಷ್ಟಪಟ್ಟು 10 ವರ್ಷ ಹಿಡಿದು ನಾನು ಪ್ರಯತ್ನ ಮಾಡಿ ದೇವಸ್ಥಾನ ಕಟ್ಟಿಸೀನಿ.
ಯೂಟ್ಯೂಬ್ದಾಗೆ ರೀ. ಇಡೀ ಹೆಸ್ರೇನ್ರಿ? ಯಾವ್ದ್ರಿ?
ಮಾತಾ ಮಾಣಿಕೇಶ್ವರ ಅಮ್ಮನವರ ಅಭಿಲಾಷೆ ಇತ್ತು, ಗುಲ್ಬರ್ಗದಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಪ್ಪ ನೀ, ಮತ್ತು ಇಡೀ ರಾಜ್ಯದ ಯಾವುದೇ ರಾಜ್ಯದಾಗ ಮಾತಾ ಮಾಣಿಕೇಶ್ವರ ಅಮ್ಮನವರ ಮೂರ್ತಿಗಳು ಇಲ್ಲ, ಇಲ್ಲೇ ಒಂದು ಮೂರ್ತಿ ಮಾಡ್ಬೇಕಪ್ಪ ಅಂತ ಶಿವಯ್ಯಪ್ಪನವರ ಸಮಕ್ಷದಲ್ಲಿ ಹೇಳಿದ್ರಿಂದ ದೇವಸ್ಥಾನ ಕಟ್ಟೀನಿ, ಮೂರ್ತಿನೂ ಮಾಡೀನಿ.
ಮ್ಯಾಲ ನಿಂದಿರ್ತೀರೇನ್ರಿ? ಮ್ಯಾಲ ನಿಂತಿರಿ, ಇಲ್ದ್ರ ನಮ್ ಕೈದಾಯ್ತಾರ ಮೊಬೈಲ್. ನಂದಿನ ಚಾಲು ಮಾಡಿಲ್ಲ ನೋಡ್ರಿ ನಾ.
ಆಮೇಲೆ ಇವೆಲ್ಲ ಕೊಲ್ಲೂರು ಮೂಕಾಂಬಿಕೆ, ಧರ್ಮಸ್ಥಳದ ಮಂಜುನಾಥನವರ ಏನು ದೇವಸ್ಥಾನ ಕಟ್ಟರೆ ಅದೇ ಮಾದರಿಯಲ್ಲಿ ಅವೇ ಕಲ್ಲುಗಳು ತಂದು ಶಿಲೆಗಳು ತಂದು ಈ ದೇವಸ್ಥಾನ ನಾವು ಕಟ್ಟಿದ್ವಿ. ಖಂಡ್ರೆ ಸಾಹೇಬರು ಬರಬೇಕು, ಈ ಒಂದು ಅದ್ಭುತ ಕಾರ್ಯಕ್ರಮ ಅದ, ದಯವಿಟ್ಟು ನೀವು ಬಂದು ನಮ್ಮ ಶಕ್ತಿ ತುಂಬಬೇಕಂತ ಹೇಳಿ ಕೇಳ್ಕೊಂಡಾಗ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಕ್ಯಾಬಿನೆಟ್ ಇದ್ದರೂ ಹೋಗಲ್ಲ ಹೆಚ್ಚಕಮ್ಮ ಆದ್ರೆ ನಾನು ಬರ್ತೀನಿ ಅಂತ ಹೇಳಿ ಇವತ್ತು ಬಂದು ನಮ್ಮ ಜನಾಂಗದವರಿಗೆ ಒಂದು ಶಕ್ತಿ ತುಂಬಿರಿ.
ಕ್ಲಿಯರ್ ಕಾಣಲಾಗ್ಯದ್ರಿ.
ನೀವು ಬಂದಿದ್ದಕ್ಕೆ ಇಡೀ ನಮ್ಮ ಸಮಾಜದವ್ರು ಭಾಳ ಖುಷಿಯಾಗ್ಯಾರ ಸರ್. ನಿಮ್ಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಶರಣ ಬಸಪ್ಪ ದರ್ಶನಾಪು, ಶರಣ ಬಸಪ್ಪ ಅಂದ್ರೆ ಶರಣ ಬಸಪ್ಪನೇ, ಕಲಬುರಗಿ ಶರಣ ಬಸಪ್ಪನೇ. ಯಾರಿಗೆ ಕಿರಿಕಿರಿ ಮಾಡವಲ್ಲ, ಯಾರಿಗೆ ಹೇಳವಲ್ಲ, ಕೇಳವಲ್ಲ, ಏನು ಈ CM ಅಂದ್ರೆ ಏನು ಮಾತಾಡವಲ್ಲ ನಿಮ್ಮ ಹತ್ರ.
ಆ ಯೂಟ್ಯೂಬ್ದಾಗ ಮಾಡ್ರಿ ನೀವು ಬಿ. ನನ್ನ ಐಡಿ ಮ್ಯಾಗ ಮಾಡ್ರಿ.
ಏನು ನದಿ ನಿಮ್ಮದೇ, ಎಲ್ಲರೂ ನಿಮ್ಮ ಕಡೆ ನೋಡ್ತಾರೆ. ದರ್ಶನಪುರ ಸಾಹೇಬರು ಬಂದ ಸಂದರ್ಭದಾಗ ಹೇಳಿದ್ರು, ಅವರು ತಂದೆಯವರು ಹಿಡಿದು ಹೋಗ್ತಿದ್ರು ಅಲ್ಲಿ. ಬಾಪುಗೌಡ ದರ್ಶನಪುರ ಅವರು ಮಾತಾ ಮಾಣಿಕೇಶ್ವರ ಅಮ್ಮನವರ ದರ್ಶನಕ್ಕೆ ಹೋಗಿ, ಅಮ್ಮ ನಾ ಚುನಾವಣೆ ನಿಂದಿರ್ಬೇಕಂತೀನಿ, ನಿಮ್ಮ ಆಶೀರ್ವಾದ ಬಂದೀನಿ ಅಂತಂದಾಗ ಬಾಪುಗೌಡ ದರ್ಶನಪುರ ಅವರಿಗೆ ಅವರು ನಾಮಿನೇಷನೇ ಹಾಕಿಲ್ಲ, ಬಿ ಫಾರ್ಮೇ ಸಿಕ್ಕಿಲ್ಲ ಅವರಿಗೆ. ಏ ನೀ ಆರಿಸಿ ಬರ್ತಿ ಹೋದ್ ಅಂತ ಹೇಳ್ಬಿಟ್ರು. ಆಮೇಲೆ ಆರಿಸಿ ಬಂದ್ಮೇಲೆ ಅಮ್ಮ ನಾ ಆರಿಸಿ ಬಂದೀನಿ ಅಂತ ಹೋದಾಗ, ಅಲ್ಲೋ ಬಾಪುಗೌಡ ನೀ ಆರಿಸಿ ಬಂದಿದಿ, ಆದ್ರೆ ಮುಂದೆ ನಿಮ್ ಇಂದಿರಾ ಗಾಂಧಿ ಉಳಿಯಂಗಿಲ್ಲಲ್ಲೋ ಅಂತ ಕೇಳ್ಬಿಟ್ರು.
ಅಲ್ಲಿ ಮೊಬೈಲ್ ಅಳಿಗಾಡೋದೆಲ್ಲ ಹೊಂಟದೇನ್ರಿ? ಸ್ವಲ್ಪ ಸನಿ ಹೋಲ್ರಿ.
ಅಂದಾಗ ಅದೇ ಹಂಗಮ್ಮ, ಅವ್ರಿಗೆ ಅರ್ಧ ಅರ್ಧ ಕಿಲೋಮೀಟರ್ ಸುತ್ತ ಸೆಕ್ಯೂರಿಟಿ ಇರ್ತದ, ಅವ್ರಿಗೆ ಹ್ಯಾಂಗ ಹೊಡಿತಾರ ಅಂತ ಬಾಪುಗೌಡರು. ಅವಾಗ ಮಾಣಿಕೇಶ್ವರಿ ಅಮ್ಮನವ್ರು ಏನು ಹೇಳಿದ್ರು, ಅಲ್ಲೋ ಅವ್ರ ಮನೆಯೇ ಹೊಡಿತಾರೆ, ಸುತ್ತ ಇದ್ದವರೇ ಹೊಡಿತಾರೆ ಅಂತ ಹೇಳಿ. ಅದು ದರ್ಶನಪುರ ಅವ್ರು ಮಾತಾಡೋದು ಹೇಳ್ತಾರೆ, ನಾನು ಸರಿಯಾಗಿ ಕನ್ನಡ ಬರಲ್ಲ, ಅವ್ರು ಹೇಳ್ತಾರೆ. ಅಂತ ಒಂದು ಅದ್ಭುತವಾದಂಥ ತಾಯಿ ಅವರ. ಆಮೇಲೆ ಶ್ರೀಶೈಲದಲ್ಲಿ ಯಾನಗುಂದಿಯಲ್ಲಿ ಎರಡು ಧರ್ಮಕ್ಷೇತ್ರದಲ್ಲಿ ಬಸವರಾಜಪ್ಪ ದರ್ಶನಪುರ ಮತ್ತು BG Patil ತಂದೆಯವರು ಗಳಂಗಳಪ್ಪ ಪಾಟೀಲ್, ಇವರಿಬ್ಬರು ಲಕ್ಷಾನು ಗಂಟೆ ಜನರಿಗೆ ಅನ್ನ ಕೊಟ್ಟಂತ ಏಕೈಕ ಎರಡು ಮನೆಗಳು ಅಂದ್ರೆ ಬಾಪುಗೌಡ ದರ್ಶನಪುರ ಮನೆತನ, BG Patil. ಇವತ್ತಿನ ತನ ಮಾಣಿಕೇಶ್ವರ ಅಮ್ಮನವರನ್ನ ಆಶೀರ್ವಾದ ಬಂದ್ರೆ ಇವ್ರಿಗೆ ಏನು ಬೇಕೆಲ್ಲ ಅದ. ಮನೆಯಾಗಿನ ಕಲ್ಲು ಪಿಲ್ಲೆ ಕಂಬದ ಬಂಗಾರ ಹೆಚ್ಚಿಗೆ ಇವ್ರ ಅಂತ ಅದ್ಭುತವಾದಂಥ ಆಶೀರ್ವಾದ ಮಾತಾ ಮಾಣಿಕೇಶ್ವರ ಅಮ್ಮನವರು ಮಾಡಿದ್ದಾರೆ. ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮದ ಬಂದಿದ್ದ ಸಲುವಾಗಿ ನನಗೆ ಬಹಳ ಸಂತೋಷ ಆಗಿದೆ. ಆಮೇಲೆ ದರ್ಶನಪುರ ಸಾಹೇಬರು ಸಂದರ್ಭದಲ್ಲಿ ಒಂದು ಗುಡ್ಡ ಬಿಚ್ಚಿತ್ತು, ಪೂರ ಬಿರುಕು ಬಿಚ್ಚಿಬಿಟ್ಟಿದ್ದು ಒಮ್ಮೆ. ಅದು ಯಾರಿಂದ ಆಗಂಗಿಲ್ಲೋ ಅದು ದರ್ಶನಪುರ ಅವ್ರಿಗೆ ಹೇಳು ಅಂತಂದಾಗ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಎಲ್ಲ ಕಡೆ ದೊಡ್ಡ ದೊಡ್ಡ ಹೆವಿ ಮಷಿನ್ ತರಿಸಿ ಬಸವರಾಜಪ್ಪ ದರ್ಶನಪುರ ಅವರು ಅದು ಪುನಃ ಯಾವ ಪ್ರಕಾರ ಗುಡ್ಡ ಇರಬೇಕು ಹಾಂಗೆ ಮಾಡಿಕೊಟ್ಟಂತ ಕೀರ್ತಿ ದರ್ಶನಪುರ ಮನೆತನಕ್ಕೆ ಸಲ್ತದೆ. ಅವರು ಅದ್ಭುತವಾಗಿ ಮಾಡಿ ಅಮ್ಮನವರು ಏನೇ ಅವ್ರ ಮನೆಗೆ ಏನೇ ಬಂದರೂ ಕೂಡ 20-25% ಅಮ್ಮನವರ ಕ್ಷೇತ್ರಕ್ಕೆ ಯಾವಾಗಲೂ ಕಳಿಸ್ತಾ ಇರ್ತಾರೆ. ಅದಕ್ಕಾಗಿ ದೇವರವ್ರ ಮನೆತನಕ್ಕೆ ಒಳ್ಳೇದಿಟ್ಟಿದ್ದಾರೆ. ಇವತ್ತು ಕಾರ್ಯಕ್ರಮದ ಬಂದಿಸಲಕ್ಕ ದರ್ಶನಪುರ ಸಾಹೇಬ್ರಿಗೆ ನಾನು ಬಹಳ ಋಣಿಯಾಗಿದ್ದೀನಿ. ನಿಮಗೆ ಹೃದಯಪೂರ್ವಕವಾದಂಥ ನಮಸ್ಕಾರ. ಆಮೇಲೆ ಅಲ್ಲಂಪ್ರಭು ಪಾಟೀಲ್ ಅವ ಪರಮ ಭಕ್ತ. DK Shivakumar ಅವನು ಇವರಿಬ್ಬರಿಗೆ ದೇವರಂದ್ರೆ ಒಂದು ಕ್ಷಣ ನಿಂದ್ರಲ್ಲ, ಯಾರ ಮಾತು ಸೀದಾ ಹೋಗ್ಬಿಡ್ತಾರ. ನಿನ್ನೆ ದಿವಸ ಬಂದಿರ್ಗೌಡ್ರೆ, ಅಮ್ಮನವರ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ 2 ಗಂಟೆ ನೀವು ಒಂದು ಸ್ವಲ್ಪ ಪೂಜೆ ಕುಂತೀರಿ. ಅಮ್ಮನವ್ರ ಬಳಿ ಹೋದಾಗ ನಿಮ್ಗೆ ಏನು ಕೇಳ್ತೀರಿ ಎಲ್ಲ ಆಶೀರ್ವಾದ ನಿಮ್ಗೆ ಮಾಡ್ಯಾಳ ಮಾತಾ ಮಾಣಿಕೇಶ್ವರ ಅಮ್ಮನವರು. ನೀವು ಕೂಡ ಅದೇ ಪ್ರಕಾರ ಇದ್ದೀರಿ. ಮಾತಾ ಮಾಣಿಕೇಶ್ವರ ಅಮ್ಮನವರ ಆಶೀರ್ವಾದದಿಂದ ಈ ಸಲ ನೀವು 20,000 ಮತಗಳಿಂದ ಆರಿಸಿ ತಂದಿರಿ. ಮುಂದೂ ಕೂಡ ಮಾತಾ ಮಾಣಿಕೇಶ್ವರ ಅಮ್ಮನವರ ಆಶೀರ್ವಾದ ಇರಲಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮಗೆ ಸ್ವಾಗತವನ್ನು ಮಾಡ್ತೇನೆ. ಶಶೀಲ್ ನಮೋಶಿ ಅವರು, ಅವರೆಲ್ಲ ಫ್ರೀಡಮ್ ಫೈಟರ್ ಅವ್ರ ತಂದೆಯವರು ಗಂಗಾಧರ್ ನಮೋಶಿ ಅವರು. ಸೆರೆಮನೆ ವಾಸ ಹಲವಾರು ತಿಂಗಳ ವರ್ಷಗಟ್ಟಲೆ ಇಲ್ಲಿ ಜೈಲಿಗೆ ಹೋದವ್ರು ಅಂತಂದ್ರೆ ಶಶೀಲ್ ನಮೋಶಿ ಅವರ ಅಪ್ಪ ಒಬ್ಬ, ನಮ್ಮ BR Patil ಒಬ್ಬ, MY Patil ಅವರು. ಈಗಿನ ಕಾಲಕ್ಕೆ ಉಳಿದವ್ರು ಇಬ್ಬರು.
ದಲಿತರ ಸಲುವಾಗಿ ಅಲ್ಲ, ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ, ಜನರಿಗೆ ಸಾಮಾಜಿಕ ನ್ಯಾಯ ಸಿಗಲಿ ಅಂತ ಹೋರಾಟ ಮಾಡಿದವರು. ನಿಮ್ದೆಲ್ಲ ಹೋರಾಟ ನೋಡಿದ್ರೆ ನೀವೆಲ್ಲ ಮುಖ್ಯಮಂತ್ರಿಗಳಾಗ್ಬೇಕ್ರಿ. ಬಿ.ಆರ್. ಪಾಟೀಲ್ ನೀವು ಮಾಡಲಾಗ ಏನು ಮಾಡ್ತೀರಿ? ಶಶಿಲ್ ನಮೋಶಿ ಸಾಹೇಬರು ಬಂದು ಕಾರ್ಯಕ್ರಮದ ಭೇಟಿಯಾಗಿ ಬಂದಿದ್ದಾರೆ. ಅವ್ರ ತಂದೆಯವರು ಕೂಡ ಈ ಕಾರ್ಮಿಕರ ರಕ್ಷಣೆಗಾಗಿ, ಕಾರ್ಮಿಕರ ಅನುಕೂಲಕ್ಕಾಗಿ ಬಹಳಷ್ಟು ಕಷ್ಟಪಟ್ಟು ಆರಾರು ತಿಂಗಳಗಟ್ಟಲೆ ವರ್ಷಗಟ್ಟಲೆ ಜೈಲಿಗೆ ಹೋಗಿ ಬಂದು ಇವತ್ತು ಅವ್ರ ಮಗನೂ ಕೂಡ ಶಶಿಲ್ ನಮೋಶಿ 25 ವರ್ಷಗಳ ಕಾಲ ವಿಧಾನ ಪರಿಷತ್ ಸದಸ್ಯರಾಗಿ, ಆಮೇಲೆ HK ಸೊಸೈಟಿದು ಅಧ್ಯಕ್ಷರಾಗಿ, ಒಂದು ಈ MBBS ಹುಡುಗರು ರೊಕ್ಕ ಇಟ್ಟು ಬಂದ್ರೆ ನಮ್ಗೆ ಅನುಕೂಲ ಆಗ್ತದೆ. ಒಂದು ಸೀಟ್ ಯಾವ್ದಾರ ಅವ್ರು ದಯವಿಟ್ಟು ತಾವು ಬಂದಿದ್ರಿ. PG ಅಂತ BG Patil PG ಬಂದ್ರೆ ಚಲೋ ಆಗ್ತದೆ, ಅನುಕೂಲ ಮಾಡಿಕೊಡ್ರಿ, ಅಮ್ಮನ ಆಶೀರ್ವಾದ ನಿಮ್ಗೆ ಇರಲಿ ಎಂಬ ಮಾತನ್ನು ಕೂಡ ಹೇಳಿ ನಿಮಗೆ ಸ್ವಾಗತ ಮಾಡಿ. ನಮ್ಮ ರಾಜ್ಯ ಮೆಚ್ಚಿದ ಜನನಾಯಕ, ಒಂದೇ ಸಲ 7 ಖಾತೆಗಳನ್ನು ಹೊಂದಿ ಕರ್ನಾಟಕ ರಾಜ್ಯಕ್ಕೆ ತನ್ನ ಕೊಡುಗೆಯನ್ನು ಕೊಟ್ಟು ಸಮಾಜ ಸುಧಾರಣೆಗಾಗಿ, ಕೋಲಿ ಸಮಾಜ ಸಲುವಾಗಿ ಹಗಲಿರುಳು ದುಡಿದು ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗಬೇಕು ಅಂತೇಳಿ ಸುಮಾರು 3 ಸಲ ಅವರು ಮಂತ್ರಿಯಾದಂಥ ಸಂದರ್ಭದಲ್ಲಿ ಕೇಂದ್ರಕ್ಕೆ ಕಳಿಸಿಕೊಟ್ಟಿದ್ದೀರಿ. ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಬಾಬುರಾವ್ ಸಾಹೇಬ್ರೆ, ಜನ ನಿಮ್ಗೆ ಬಹಳ ಪ್ರೀತಿ ಮಾಡ್ತಾರೆ, ಜನರಿಗೆ ನೀವು ಪ್ರೀತಿ ಮಾಡ್ತೀರಿ. ನಿಮಗೆಲ್ಲ ದಾನಸೂರ ಕರ್ಣಂತೆ ಮಾಡ್ತಾರೆ, ಬೇರೆಯವ್ರಿಗೆ ಯಾರಿಗೂ ಒಳ್ಳಲ್ಲ, ನಿಮ್ಗೆ ಮಾಡ್ತಾರೆ. ಅದಕ್ಕಾಗಿ ನಿಮ್ಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ಮಾಡ್ತೀನಿ. ಸೋದರಿ ಖನೀಜ್ ಫಾತಿಮಾ ಅಮ್ಮ, ನಾ ಪಕ್ಷದ ನಾ ಈ ರಾಜಕೀಯದಾಗ ಬರ್ಬೇಕಾದ್ರೆ ಬಿ ನಾರಾಯಣರಾವ್, ಕಮರುಲ್ ಇಸ್ಲಾಂ ಸಾಬ್, ಸಿದ್ದರಾಮಯ್ಯ ಅವ್ರು ಯಾವ ಪಕ್ಷ ಇದ್ದು ನೆನಪಿಲ್ಲ ನನಗೆ. ಅವ್ರು ನಮ್ಮ ಪಕ್ಷ ಇದ್ದಿಲ್ಲ, ಇದ್ರಾಗ ಇದ್ದಿಲ್ಲ ಅವರು, JDS ಇಲ್ಲ. 3 ಮಂದಿ ನನ್ನ ಮನೆಗೆ ಬಂದು ನೀ ಪಕ್ಷದಾಗ ಬರಬೇಕು ಅಂತ ಹೇಳಿ ಹೇಳಿ ಕಮರುಲ್ ಇಸ್ಲಾಂ ಸಾಹೇಬರು ನನಗೆ ಕಾರ್ಪೊರೇಟರ್ ಆಗಿ ಟಿಕೆಟ್ ಕೊಟ್ಟು ರಾಜಕೀಯದಾಗ ಕರ್ಕೊಂಡ್ಬಂದರು. ಇವತ್ತು ಅವ ಅತ್ಯಂತ ಪ್ರಭಾವಿ ನಾಯಕ, ನುಡಿದಂತೆ ನಡೆಯವ. ಸುಮ್ಮನೆ ಯಾರಿಗಾದ್ರೂ ಹಾಗದೆ ಹಾದಿ ಹೋಗೋರು ಏನು ನೀನು ಮೇಯರ್ ಮಾಡ್ತಿರ್ತಂದ್ರೆ ಮರುದಿನ ಅವ್ರಿಗೆ ಮೇಯರ್ ಮಾಡ್ಬಿಡ್ತೀವಿ, ಬಿಡ್ತಿದ್ದಿಲ್ಲ ಅವ್ರು. ಆದ್ರೆ ಆ ಕೊಡದಂಗ್ರ ಅಮೃತರಾಜ್ ಅವರು ಮೇಯರ್ ಮಾಡಿದ್ರು. ಅದಕ್ಕೆ ನಮ್ದೊಂದು ಜಾಗ ಖಾಲಿ ಅದಮ್ಮ, ಕೈ ಮುಗಿತೀನಿ, ನಮಗೂ ಒಂದ್ಸಲ ಅವಕಾಶ ಕೊಡ್ರಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ. ಯಾಕಂದ್ರೆ 25 ವರ್ಷಗಳ ಕಾಲ, 25 ವರ್ಷಗಳ ಕಂಟಿನ್ಯೂ ನಾವು ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದೇವೆ. ಅಮ್ಮ, ನೀವು ಒಬ್ಬ ಪಾಲಕ ಸಾಹೇಬರು ಹೋದ್ಮೇಲೆ ಅವ್ರಿಗೆ ಅವ್ರ ಹೆಸರು ಉಳಿಸೋ ಸಲಕ आप साहब का नाम रखने का वास्ते बहुत तकलीफ लेके विधानसौधा प्रवेश हो गया. अम्मा, इಡೀ कम्युनिटी लोग सब बैकवर्ड माइनॉरिटी सब लोग, SC ST लोग, BR Patil का लोग, सब लोग तुम्हारा साथ है. अम्मा, आप चिंता मत करिए, आगे आपका साथ रहते हम. आप दया करके आगे भी समाज का वास्ते अच्छा काम करना बोल के कमरुल इस्लाम साहब को अभी हजार बार मैं सलाम करके आपको स्वागत करता हूँ. ಇದೇ ಒಂದು ಮೀಟಿಂಗ್ ದೊಡ್ಡ ಭಾಷಣ. ಮಜಾರ್ ಆಲಂ ಖಾನ್, ಮಜಾರ್ ಆಲಂ ಖಾನ್ ಅಪ್ಪ.